ಮರ್ಯಾದೆ ಒಂದೇ, ಸತ್ಯ ನಿತ್ಯ ನೋಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣೋದೊಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕು ಬೀಳುವುದೊಂದೇ, ಆದಿ ಅನಾದಿ ನಾದವು ಒಂದೇ, ತಂದಿ ಬಿನ್ನುಲಲ್ಲಿ ಆಕಾರ ಒಂದೇ, ಆಕಾರದೋಳು ಆತ್ಮನು ತಾವು ಒಂದೇ, ನಂದು ನಿಂದು ಎಂಬ ಎಲ್ಲರ ಬಾಯಾಗ ಬೆಲ್ಲದಂಗಿರ್ಬೇಕಂತ ಇದ ಬದುಕ, ಇದ ಬದುಕ ಇಲ್ಲ, ಇದ ಬದುಕನ್ನು ಕಟ್ಕೊಳ್ಳೋಕೆ ಇಷ್ಟೆಲ್ಲ ತ್ರಾಸ ಮಾಡ್ಯಾರ. ಆದ್ರೆ ಈಗ ನಾವು ಬಿಡ್ರಿ, ನಮ್ಮವ್ವ ಹೇಳ್ತಿದ್ರು, ಅಡಿ ಕೊಟ್ಟಾರ ಆರ್ಯಾಣ ಗೆದ್ದು ಬರ್ತೀನಿ ಅಂತೇಳಿ ಅವ್ರು ಹೇಳ್ತಿದ್ರು. ಎಷ್ಟು ಚಂದ ಹೇಳ್ತಾರೆ. ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರು ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಎಷ್ಟು ಅದ್ಭುತದ ಮಾತು. ಅವರು ಎಲ್ಲ ಏನು, ಅವರು ಏನೂ ಇಲ್ಲ, ಏನೂ ಇಲ್ಲ, ಎಂಥ ಚಂದ ಹೇಳ್ತಿದ್ರು. ಅಡವಿ ಅರಣ್ಯದಾಗ ಯಾರಾಣಿ ನಾ ಕೊಡಲಿ, ಸೂರ್ಯಚಂದ್ರರ ಶಿವನಾಣಿ, ಸೂರ್ಯಚಂದ್ರರ ಶಿವನಾಣಿ ಕೊಟ್ಟಾರ, ಆರ್ಯಾಣ ಗೆದ್ದು ಬರ್ತೀನಿ ಅಂತೇಳಿ ಅವ್ರಿಗೆ ಯಾರು ಹೆಣ್ಮಕ್ಕಳಿಗೆ ಯಾವ ಊರಿಗೆ ಹೋದರೂ ಆಸರಿಲ್ಲ. ಹೆಣ್ಮಕ್ಳು ಇರೋದು, ಮಠದಾನ ಸ್ವಾಮಿಗಳು ಇರೋದು ಎರಡೂ ಒಂದ. ಅವ್ರಿಗೆ ಆ ಯಾವ ಊರಿಗೆ ಹೋಗ್ಕಾರ ಅದ ಊರನ ಅವ್ರ ಆಸರ, ಅದ ಊರನ ಅವ್ರು ಬಂದು, ಅದ ಊರ ಅವ್ರ ಬಳಗ. ಅವ್ರಿಗೆ ಯಾರು ಹೊರಗಿನವ್ರು ಯಾರು ಇರುವುದಿಲ್ಲ. ಎಲ್ಲರೂ ಅದ ಆ ಬಳಗನ ಕಟ್ಕೊಂಡು ಸಾವು ತನಕ ಬದುಕಬೇಕು ಅವರು. ಅದಕ್ಕೆ ಏನಂದ್ರೆ ಅತ್ತಿ ಮಾವ ಅಂದ್ರೆ ಅನಿಸ್ಕೋಬೇಕು, ಗಂಡ ಅಂದ್ರೆ ಅನಿಸ್ಕೋಬೇಕು, ಯಾರು ಏನಂದ್ರು ಅನಿಸ್ಬೇಕು. ಅವ್ರದ್ದು ಮಠದ ಸ್ವಾಮಿಗಳದಂತೂ ಅವ್ರದ್ದೇನು ಸುಖ ಇರುವುದಿಲ್ಲ, ಏನು ಸುಖ ಇರುವುದಿಲ್ಲ ಅವ್ರದ್ದು. ಯಾರ್ಯಾರು ಬಂದವ್ರು ಏನೇನು ಅಂತಾರೋ ದೇವ್ರಾಟ ಹಂಗೆ ಅಂದು ಬಿಡ್ತಾರೋ. ಆದರೂ ಎಲ್ಲ ನುಂಗ್ಕೊಂಡು ಅವರೆಲ್ಲ ಹೆಂಗಂದ್ರೆ ಉರಿ ಕೆಂಡಾನ ಆತ್ಮದಾಗ ನುಂಗ್ಕೊಂಡು ಬದುಕಬೇಕು. ನೀವು ಹೆಣ್ಮಕ್ಳು ಹೆಂಗೆ ಬದುಕ್ತಿರಲ್ಲ ಹಂಗೆ ಅವರು ಬದುಕಬೇಕು. ಅವರಿಗೆ ನಿಮಗೆ ಏನೂ ಪರಕಿಲ್ಲ. ಅಂಥದ್ದು ದಿನಮಾನದೊಳಗೆ ಇಷ್ಟೊತ್ತಕ ಹೇಳಿದರು. ಭಾಳ ಅದ್ಭುತದ ಮಾತು ಹೇಳಿದರು. ಮಾತು ಹೆಂಗೈತೆ ಅಂದ್ರೆ, ನಾವು ನೀವು ಎಲ್ಲರೀಗ ದಾರಿ ಬಿಟ್ಟೇವ್ರಿ, ನೀತಿ ನೇಮ ಬೀಸು ಗಾಳ್ಯಾಗ ತೂರಿ ಬಿಟ್ಟೇವ್ರಿ, ಮಾನ ಮರ್ಯಾದೆ ಕೂಡಿದ ಮಂದ್ಯಾಗ ಮಾರಿ ಬಿಟ್ಟೇವ್ರಿ, ಕೈಯಾಗ ಬಾಯಾಗ ಇದ್ದದ್ದೆಲ್ಲ ಕಳ್ಕೊಂಡು ಕೊಟ್ಟೇವ್ರಿ, ನೆರಳು ನೀಡುವಂಥ ಮರ ಕಡ್ದೇವ್ರಿ, ಎಲ್ಲರೂ ಬಂದು ಬೈಲಾಗ ನಿಂತೇವ್ರಿ, ನಾವು ನೀವು ಎಲ್ಲರೀಗ ದಾರಿ ಬಿಟ್ಟೇವ್ರಿ ಅಂತ ನ್ಯಾಯದ ದಿನದೊಳಗೆ ಇವತ್ತೆಲ್ಲರೂ ನಾವೆಲ್ಲ ಇನ್ನು ಭಾಳ ಅಡ್ಡದಾರಿ ಹಿಡ್ದ ಜಗತ್ತು. ಇನ್ನು ಏನರ ಸುದ್ದಿ ಮಾಡಬೇಕು ಅನ್ನುವಂಥ ಶಕ್ತಿ ಎಲ್ಲಿ ಐತಿ ಅಂದ್ರೆ, ಈಗ ನಿಮ್ಮ ಮುಂದೆ ಹೇಳ್ತೀನಿ, ನೀವು ಜೋಳ ಬೀಸ್ತಿರ್ತಿರಲ್ಲ, ನೀವು ಜೋಳ ಬೀಸು ಮುಂದೆ ಆ ಅನಸಿಗೆ ಒಂದಿಷ್ಟು ಎಲ್ಲ ಜೋಳ ಹಿಟ್ಟಾಗಿರ್ತಾವೆ, ಎಲ್ಲ ಜೋಳ ಹಿಟ್ಟಾಗಿರ್ತಾವೆ, ಒಂದಿಷ್ಟು ಗಟ್ಟಿ ಕಾಳು ಇರ್ತಾವಲ್ಲ. ಆ ಅಣಸಿನ ಮಗ್ಗಲ ಇರುವಂಥ ಕಾಳುಗಳು ನೀವು ಅರಸಿ ನೋಡುವಾಗ ನೋಡ್ತಿರಲ್ಲ, ಆ ಕಾಳು ಹೆಂಗೆ ಗಟ್ಟಿ ಉಳಿತಾವಲ್ಲ, ಅಜ್ಜಾರ ಆಶ್ರಮಕ್ಕೆ ಸಜ್ಜನರ ಸಂಘದಕ್ಕೆ ಯಾರು ಇರ್ತಾರಲ್ಲ ಅವಾಗ ಒಂದಿಷ್ಟು ಗಟ್ಟಿ ಕಾಳು ಇರ್ತಾವೆ, ಅವಾಗ ಗಟ್ಟಿ ಕಾಳು ಇರ್ತಾವೆ. ಎಲ್ಲ ಹಿಟ್ಟು ಕಾಳ.
ಎಲ್ಲ ಕಿಟ್ಕಾಳ. ಇವ್ರ ನೋಡ್ರಪ್ಪ ನಮ್ಮೂರು ಹಿರಿಯರು, ಉರುವ ಬೆಂಕಿ ಒಳಗೆ ಹುಲ್ಲ ಒಗ್ಯವರು, ಕಾಣಂಗಿಲ್ಲ ಹೊರಗಿನ ಮಂದಿಗೆ, ಉಡ್ದಂಗ ಇವ್ರಿಗೆ ಜೋಡ ನಾಲಿಗೆ, ಕೇಳೋಗಂತಾರ ನೀನು ಬಿಡಬೇಡ, ಕೊಡೋಗಂತಾರ ಅವಂಗ ಕೊಡಬೇಡ, ಊರಾಗ ಜಗಳದ ಹುಗಿ ಹತ್ತಿಸಿ ದಡ್ರ ಕಡೆಯಿಂದ ಶಾನ್ಯಾರನ್ನ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ, ಕಟ್ಟಿ ಮೇಲೆ ಕುಂತು ನ್ಯಾಯ ಹರಿಯಾಕ, ಇವ್ರ ನೋಡ್ರಪ್ಪ ನಮ್ಮೂರು ಹಿರಿಯರ ಅಂತ ಎಲ್ಲ ಊರಾಗ, ಒಂದೇ ಊರಲ್ಲ, ಇವತ್ತೆಲ್ಲ ಊರಾಗು ಏನು ನಡೆದೈತೆ ಅಂದ್ರೆ ಸುಳ್ಳರ ಗುಂಪ ಮುಂದೆ ನಡೆದೈತಿ, ಒಳ್ಳೆಯವ್ರ ಗುಂಪು ಸುಮ್ಮ ನೋಡ್ಕೋತ ನಿಂತೈತಿ, ಒಳ್ಳೆಯವ್ರ ಗುಂಪು ನೋಡ್ಕೋತ ನಿಂತೈತಿ. ಅದಕ್ಕೆ ಒಂದು ಊರಾಗ ಒಬ್ಬವನ್ನ ಸೆದಗಿ ಕಟ್ಟಿ ಹೊತ್ಕೊಂಡು ಹೊಂಟಿದ್ರು. ಸೆದಗಿ ಕಟ್ಟಿ ಹೊತ್ಕೊಂಡು ಹೊಂಟಿದ್ರು, ಮುಂದೆ ಬಾರಿಸ್ತಿದ್ರು, ಊದ್ತಿದ್ರು. ಅವ ಜೀವಂತಿದ್ದವನ ಕಟ್ಟಿದ್ರು ಅವ್ರು. ಮತ್ತು ನಮ್ಮ ಮಂದಿ ಹಂಗೆ ಇರ್ತೈತಿ, ಜೀವಂತಿದ್ದವನ ಕಟ್ಟಿ ಹೊತ್ಕೊಂಡು ಹೋಗಿರ್ತೈತಿ. ಹೋಗು ಮುಂದೆ, ಹೊತ್ಕೊಂಡು ಹೋಗು ಮುಂದೆ ಹಲಗಿ ಬಾರ್ಸವ್ರು ಬಾರಿಸ್ತಿದ್ರು, ಎಲ್ಲ ನೋಡ್ತಿತ್ತು. ಅವ ಸೆದಗಿ ಮೇಲೆ ಬಿದ್ಕೊಂಡು ಏನು ಹೇಳ್ತಿದ್ದ, ಕೂತು ಏನು ಹೇಳ್ತಿದ್ದ, ನೋಡ್ರಪ್ಪ ನಾ ಸತ್ತಿಲ್ಲ, ನನ್ನ ಹೊತ್ಕೊಂಡು ನೆಡ್ದಾರ ನೋಡ್ರಪ್ಪ ಅಂತ ಅವ ಅಲ್ಲಿ ಹೇಳ್ತಿದ್ದ. ಹಲಗಿ ಸಪ್ಪಳದಾಗ ಅವನ ಮಾತು ಇವ್ರಿಗೆ ಯಾರಿಗೆ ನೀ ದೂರ ನಿಂತವ್ರು ಕೇಳ್ತಿದ್ದಿಲ್ಲ, ಏನು ಕೇಳ್ತಿದ್ದಿಲ್ಲ. ಹೊತ್ಕೊಂಡು ಹೋಗಿದ್ರು. ಅವ್ರು ಏನಂತಿದ್ರು, ಅಲೇ ಮಗನ, ನೀ ಸತ್ತದ್ದು ಅವ್ರಿಗೇನು ಗೊತ್ತೈತಿ, ನಮಗೆ ಗೊತ್ತೈತಿ, ಸುಮ್ಮ ಮಕ್ಕು ಅಲ್ಲಿ ಅಂತಿದ್ರು ಅವ್ರು. ಹಿಂಗೆ ಹೊತ್ಕೊಂಡು ಹೊಂಟು ಬಿಟ್ಟೈತಿ ನಮ್ಮ ಮ್ಯಾಳ, ಎಲ್ಲ ಕಡೆ ಹೊತ್ಕೊಂಡು ಹೊಂಟೈತಿ. ಬಂತಪ್ಪ ಬಂತು ಇಲೆಕ್ಷಣ, ಗುಂಪು ಗುಂಪು ಕೂಡಿ ಹೊಂಟೈತಿ ಜನ, ಕುಡ್ದ ಕುಣುವತ್ತಾರ ದಿನ ದಿನ, ಊರಾಗ ಹಬ್ಬದ ವಾತಾವರಣ. ಕೋಳಿ ಒಂದು ಕೊರ್ರನ ಒಂದು, ನಾಯಿ ಒಂದು ಬವ್ವನ ಒಂದು, ಕುರಿಮರಿ ಒಂದು ಬ್ಯಾಳನ ಒಂದು. ಹೋಟಿಗೆ ನಿಂತವ್ ಸಾಲ ಕೊಟ್ಟರು, ಹೆಂಡ ಕಂಡು ತೂರ್ಯಾಡಿ ಬಿಟ್ರು, ಗೆದ್ದವ್ರನ್ನ ಹೊತ್ಕೊಂಡು ಹೊಂಟ್ರು, ಬಿದ್ದವ್ರನ್ನ ತುಳ್ಕೋತ ಹೊಂಟ್ರು. ಗೆದ್ದವ್ರಿಗೆ ಗಣಪತಿ ಹಬ್ಬ, ಸೋತವ್ರಿಗೆ ಹೋಳಿ ಹಬ್ಬ, ಗೆದ್ದವ್ರ ಮೋತ್ಯಾಗ ರಂಗಿನ ರಬ್ಬ, ಸೋತವ್ರ ಮೋತ್ಯಾಗ ದುಃಖದ ಮಬ್ಬ. ಗೆದ್ದವ್ರೆಲ್ಲರೂ ನಮ್ಮವರಪ್ಪ, ಸೋತವ್ರೆಲ್ಲರೂ ನಮ್ಮವರಪ್ಪ, ಸಾಲ ಕೊಟ್ಟವ್ರು ನಮ್ಮವರಪ್ಪ, ಕುರಿಕೋಣ ತಿಂದವರು ನಮ್ಮವರಪ್ಪ. ಯಾರು ಎಲ್ಲಿ ಹೊರಗೆ ಇರುವುದಿಲ್ಲ, ಒಟ್ಟರು ಇವರ ಇಲ್ಲೇ ಇರ್ತಾರ. ಅವು ಇಲೆಕ್ಷನ್ ನಿಂದ್ರಿಸೋರು ಅವ್ರ, ಅವನ ಹಿಂದೆ ಹೌದು ಹೌದಂದು ಬಾಲ ಜೆಂಡ ಬಾರ್ಸೋರು ಅವ್ರ, ಅವನ ಗಂಟು ಗಪ್ ಮಾಡೋರು ಅವ್ರ, ಅವನ ಕೆಡಿಯವರು ಅವ್ರ, ಅವನ ಮುಂದೆ ಒಂದು ತಾಯಿ ಹಾಕೊಂಡು ಬಂದು ಕುಂದ್ರವ್ರು ಅವ್ರ. ಅವರ ಇರ್ತಾರೆ. ಎಲ್ಲಿ ಯಾರು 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 ಇರಂಗೆ.